ನಾನು ಎಲ್ಲೂ ಹೋದ್ರೆ ನಂಗೆ ಚಿನ್ನು ಸಿಗೋದೊಂದು ಬಿಡಲ್ಲ. ಚಿನ್ನು ಮಲಗಿದೀಯಾ?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಸೊ ಹಾಯ್ ಹೆಲೋ ನಮಸ್ಕಾರ ಬಾಯ್ಸ್ ಆ್ಯಂಡ್ ಗರ್ಲ್ಸ್. ಸೊ ಹೇಗಿದ್ದೀರಾ ನೀವೆಲ್ಲ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಸಖತ್ತಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಉಮೇಶನ್ ಜೊತೆ ಜಿಮ್ಮಿಗೆ ಹೋಗಿ ಇವಾಗ ರೂಮ್ ಹತ್ರ ಹೋಗ್ತಾ ಇದ್ದೀವಿ. ಫ್ರೆಶ್ ಅಪ್ ಆಗಿ ಸಿಗ್ತೀನಿ ನಿಮಗೆ. ಸೊ ಇಲ್ಲೊಂದು ಜಿಮ್ ಕೆಳಗಡೆ ಒಂದು ಇದೂ ಇದೆ ನೋಡಿ, ಯಾವುದಿದು ತಿಂಡಿ ಅಂಗಡಿ. ಹೋಗ್ತೀಯಾ? ಬಾಯ್ ಗೈಸ್. ಇವತ್ತೆಲ್ಲ ಬೈಸೆಪ್ಸ್ ಹೊಡೆದು ಕೈಯಿಂದ ಮೊಬೈಲ್ ಹಿಡಿಲಿಕ್ಕೆ ಆಗ್ತಾಯಿಲ್ಲ. ಬೆಳಿಗ್ಗೆ ಹೋಗಿದ್ದೆ ಆರು ಗಂಟೆಗೆ, ಈಗ ಏಳು ಗಂಟೆ ಆಗಿದೆ. ರೂಮಿಗೆ ಹೋಗಿ ಫ್ರೆಶ್ ಅಪ್ ಮಾಡಿ ಸಿಗ್ತೀನಿ ನಿಮಗೆ ಟಿಫನ್ ಮಾಡುವಾಗ.
Two hours later.
ಇವಾಗ ನಾನು ಪೊಲೀಸ್ ಸ್ಟೇಷನ್ಗೆ ಮುಂದ್ಗಡೆಯಿಂದ ಹೋಗ್ತಾ ಇದ್ದೀನಿ. ಪೊಲೀಸ್ನವ್ರು ನಂಗೆ ನೋಡಿ ಮತ್ತು ಒಳಗೆ ಗಿಳಗೆ ಹಾಕಿಬಿಟ್ರೆ ಏನು ಮಾಡೋದು ಗೈಸ್? ಸುಮ್ಮನೆ ಅಲ್ಲ, ಅದಕ್ಕೆ ಬೇಗ ಬೇಗ ಓಡಿಬಿಡೋಣ ಇಲ್ಲಿಂದ, ಅಲ್ಲಿದ್ದರೆ ಮತ್ತೆ ಇದು ಮಾಡಿಬಿಡ್ತಾರೆ ಅವರು. ಗೈಸ್ ಇವಾಗ ಏನು ಗೊತ್ತಾ, ಈಗ ಪಿ ಜಿದಲ್ಲಿ ಸ್ವಲ್ಪ ಫ್ರೆಶ್ ಅಪ್ ಹಾಕ್ಕೊಂಡು ಹೊರಗಡೆ ಜಿಗಣಿ ರೌಂಡ್ ಹೊಡ್ಕೊಂಡು, ಹೊರಗಡೆ ಜಿಗಣಿ ರೌಂಡ್ ಅಂದರೆ ನಾನು ಕಂಟೆಂಟ್ ಹುಡುಕ್ಲಿಕ್ಕಂತ ಹೋಗಿದ್ದೆ ನೋಡಿ. ಸೊ ಇವಾಗ ಮತ್ತೆ ಜಿಗಣಿ ಮಾರ್ಕೆಟ್ ಒಳಗೆ ಬಂದ್ಬಿಟ್ಟಿದ್ದೀನಿ. ಸೊ ಇಲ್ಲಿ ನೋಡಿ ಯಾವ ರೀತಿ ಇದೆ. ಯಾವತ್ತಲೂ ಇಲ್ಲಿ ಫುಲ್ ಇರುತ್ತೆ, ಯಾರು ಜನ ಗಿನ ಯಾರೂ ಇರಲ್ಲ ಈ ಜಿಗಣಿ ಹತ್ರ. ಈಗ ನೋಡಿ, ಈಗ ಫುಲ್ ಖಾಲಿ ಇದೆ. ಯಾವಾಗಲೂ ಫುಲ್ ಇರುತ್ತೆ. ಇಲ್ಲೆಲ್ಲ ಟೆಂಟ್ ಎಲ್ಲ ಹಾಕಿರ್ತಾರೆ. ನಿನ್ನೆ ಮೊನ್ನೆ ಲಾಗಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಹೆಂಗಿತ್ತು ಅಂತ ಜಿಗಣಿ. ಇಲ್ಲೇ ಫಿಶ್ ಎಲ್ಲ ಮಾರ್ತಾಯಿದ್ರು. ಇವಾಗ ಇವಾಗ ಎಲ್ಲ ಖಾಲಿ ಖಾಲಿ ಅನಿಸ್ತಿದೆ ಅಲ್ಲ, ಸೂಪರಾಗಿ. ಖಾಲಿ ಇದ್ದವಾಗ ಬಂದು ಯಾರನ್ನಾದರೂ ವಿಡಿಯೋ ಗಿಡಿಯೋ ಮಾಡಬೇಕಂದ್ರೆ ಅವ್ರು ಬಂದು ಮಾಡ್ಕೊಂಡು ಹೋಗ್ಬೋದು ಗೈಸ್. ಇಲ್ಲಿ ಎಲ್ಲ ಚಿನ್ನು ಗಿನ್ನು ಎಲ್ಲ ಸಿಗ್ತಾರೆ ನಿಮಗೆ. ಅಲ್ಲಿ ನೋಡಿ, ಇಲ್ಲೆಲ್ಲ ಚಿನ್ನು ಗಿನ್ನು ಎಲ್ಲ ಮಲಗಿದ್ದಾರೆ. ಸೊ ನೋಡಿ, ಫುಲ್ ಖಾಲಿ ಇದೆ, ಯಾರೂ ಇಲ್ಲ ಇಲ್ಲಿ. ಜ ಇಲ್ಲಿ ಜಸ್ಟು ಯಾವಾಗ ಸಂಡೇ ಮತ್ತು ಬುಧ ರವಿವಾರ ಮತ್ತು ಬುಧವಾರ ಎರಡೇ ದಿನ ಇಲ್ಲಿ ಮಾರ್ಕೆಟ್ ತಾಗೋದು, ಬಾಕಿ ಯಾವುದೇ ಟೈಮಲ್ಲಿ ತಾಗಲ್ಲ. ನೋಡಿ, ಆಹ್ ಈ ಸೀನ್ ಸಕ್ಕತ್ತಿದೆ ಅಲ್ಲ ಗುರು. ನೋಡಿ ಏನು ಕಾಣ್ತಾ ಇದೆ ಕ್ಯಾಮೆರಾದಲ್ಲಿ, ಒಂದು ಫೋಟೋ ಹೊಡ್ಕೊಂಬಿಡೋಣ. ಕ್ಲಿಕ್. ಬೆಳಿಗ್ಗೆ ಯಾರೋ ಏನದು ಪಿ ಜಿದಲ್ಲಿ ಏನೋ ರೈಸ್ ಮಾಡಿಬಿಟ್ಟಿದ್ರು. ಅಲ್ಲೆಲ್ಲ ಬನ್ಸ್ ನೋಡಿದ್ದೆ, ಬನ್ಸ್ ತಿನ್ನೋಣ ಬನ್ನಿ, ಬನ್ಸ್ ಸಿಗುತ್ತಂತ. ನೋಡಿ ನಕ್ಕಂಚಿನ ಏನು ಗೈಸ್ ಇದು, ನನಗೆ ನಾನು ಎಲ್ಲೂ ಹೋದರೆ ನಂಗೆ ಚಿನ್ನು ಸಿಗೋದೊಂದು ಬಿಡಲ್ಲ, ಎಲ್ಲೆಲ್ಲೋ ಸಿಗ್ತಾನೆ ಇರ್ತಾಳೆ ಚಿನ್ನುಗಿನ್ನು. ಇವಾಗ ಏನಾಯ್ತು ಗೊತ್ತಾ, ನಾನು ಲಾಗ್ ಮಾಡ್ತಾ ಇದ್ನ, ಒಂದು ಎರಡು ಮೂರು ಜನ ನನಗೆ ಮುಂದ್ಗಡೆಯಿಂದನೇ ನೋಡ್ತಾ ಹೋಗ್ತಾ ಇದ್ರ. ನಂಗದು ಇದು ಮಾಡಲಿಕ್ಕೆ ಆಗಿಲ್ಲ, ಅಂದರೆ ಕ್ಯಾಮ್ರಾ ತಿರುಗಿಸ್ಬಿಟ್ಟೆ ಅವ್ರ ಮುಂದೆ, ಏನು ಬಾಯಿಂದ ಮಾತೇ ಬಂದಿಲ್ಲ. ಮತ್ತೆ ಮುಂದೆ ಮತ್ತೆ ನೋಡ್ತಾ ಇದ್ದಾರೆ ಜನ ಎಲ್ಲ ಮುಂದೆ ನೋಡಿ, ಫುಲ್ಲು ಅಲ್ಲಿಬ್ಬರು ಅವರೆಲ್ಲ ನೋಡ್ತಾನೆ ಇದ್ದಾರೆ. ಇಲ್ಲೊಂದು ಹೋಟೆಲ್ ಇದೆ, ಇಲ್ಲಿ ನೋಡಿ, ಬಸವೇಶ್ವರ ಅಂತ. ಈ ಹೋಟೆಲಲ್ಲಿ ಏನಾದರೂ ಸಿಗುತ್ತೆ ಏನಂತ ನೋಡೋಣ ಬನ್ನಿ. ಬನ್ಸ್, ನಂಗೆ ಇವತ್ತು ಬನ್ಸ್ ತಿನ್ಬೇಕಂತ ಆಸೆ. ಬೆಳಿಗ್ಗೆ ಎಲ್ಲೋ ನೋಡಿದ್ದೆ ನಾನು ಯಾರ ಕಡೆ ಆದರೂ, ಸಿಗುತ್ತೋ ಇಲ್ಲ ಗೊತ್ತಿಲ್ಲ. ಸೊ ಗಾಯ್ಸ್, ಈ ಹೋಟೆಲ್ದಲ್ಲಿ ಈಗ ಬನ್ಸ್ ಸಿಕ್ಕಿಲ್ಲ, ಪುರಿ ಇಡ್ಲಿ ಎಲ್ಲ ಇದೆ ಅಂತೆ. ಅಲ್ಲಿ ಇನ್ನೊಂದು ಹೋಟೆಲ್ ಇದೆ, ಅಲ್ಲಿ ಹೋಗೋಣ ಬನ್ನಿ, ಪುರಿ ಸಿಗ ಬನ್ಸ್ ಸಿಗುತ್ತೇನಂತ ನೋಡೋಣ. ಏನು ಗಾಯ್ಸ್ ಇದು, ಒಂದು ಬನ್ಸ್ ತಿನ್ಲಿಕ್ಕೆ ಎಲ್ಲೆಲ್ಲೋ ಓಡಾಡ್ತಿದ್ದೀನಿ ನಾನೀಗ. ಈಗ ಇನ್ನೊಂದು ಯಾವುದೋ ಸ್ಟ್ರೀಟಿಗೆ ಬಂದಿದ್ದೀನಿ, ಇಲ್ಲಿ ನೋಡೋಣ ಬನ್ಸ್ ಇದೆ ಏನಿಲ್ಲ ಅಂತ. ಇಲ್ಲಿ ನೋಡಿ, ಇದೇ ಬಸ್ ಸ್ಟ್ಯಾಂಡ್ ಇದು ಕಾಣ್ತಾ ಇದೆಯಾ? ಬಸ್ ಸ್ಟ್ಯಾಂಡ್ ಬ್ಯಾಕ್ ಸೈಡ್ ಇಲ್ಲೇ ನಿಮಗೆ ಮೆಜೆಸ್ಟಿಕ್ ಎಲ್ಲ ಹೋಗ್ಲಿಕ್ಕೆ ಇಲ್ಲೇ ಬಸ್ ಸಿಗೋದು ಈ ಸೈಡ್. ಇಲ್ಲಿ ನೋಡಿ, ಇಲ್ಲಿ ಹೋಟೆಲ್ ಇದೆ. ಯಾವುದಿದೆ ಹೋಟೆಲಪ್ಪ? ಸಮೃದ್ಧಿ ಹೋಟೆಲ್. ಸೊ ಇಲ್ಲಿ ನೋಡೋಣ, ಇಲ್ಲಿಗ ಬನ್ಸ್ ಸಿಗುತ್ತೆ ಏನಿಲ್ಲ ಅಂತ ಗೊತ್ತಿಲ್ಲ, ನೋಡೋಣ, ಸಿಗುತ್ತೆ ತಿನ್ನೋಣ. ಗೈಸ್, ಇವಾಗ ಎಷ್ಟೊಂದು ದೊಡ್ಡ ಹೋಟೆಲಿಗೆ ಬಂದು ಒಂದು ವಡ, ಒಂದು ಕಾಯಿ ಹೋಳಿಗೆ ಅಂತೆ, ಒಂದು ಪೈನಾಪಲ್ ಜ್ಯೂಸ್ ತೊಗೊಂಡಿದ್ದೀನಿ. ನೂರ ಹದಿನೈದು ರೂಪಾಯಿ ಆಗಿದೆ ಈಗ. ಸೊ ತಿನ್ನೋಣ ಇದು. ಗೈಸ್, ಇವಾಗ ನಂಗೆ ಒಂದು ಮಾತು ಗೊತ್ತಾಗಲಿಲ್ಲ, ನೂರ ಹದಿನೈದು ರೂಪಾಯಿ ಬೇಕಿತ್ತಾ? ಅಲ್ಲೆಲ್ಲೋ ಮೂವತ್ತು ರೂಪಾಯಿ ಕೊಟ್ಟರೆ ಒಂದು ಪ್ಲೇಟ್ ಪೂರಿ ಸಿಗ್ತಿತ್ತು, ಆರಾಮಾಗಿ ತಿನ್ಕೊಂಡಿರ್ಬೋದು. ಛೆ, ಏನೇನೋ ಆಯ್ತು. ಏನು ಮಾಡುವ, ತಿನ್ಬೇಕನ್ಸಿದ್ರೆ ತಿಂದ್ಬಿಡ್ಬೇಕಲ್ಲ ಗೈಸ್. ಆಮೇಲಿಂದ ಆಮೇಲೆ, ಇವತ್ತಿಂದ ಇವತ್ತೇ, ನಾಳೆ ನಾಳೆ. ಪ್ರೆಸೆಂಟ್ is ಮುಖ್ಯ, ನಾಟ್ ಏನಂತಾರದು, not future. Future ಬೇಕು, ಆದರೂ ಪ್ರೆಸೆಂಟಲ್ಲಿ ಬೆಳಿಬೇಕು, ಪ್ರೆಸೆಂಟಲ್ಲಿ ನೋಡಬೇಕು. ಸೊ ಗಾಯ್ಸ್, ಇವತ್ತಿಗೆ ಇಷ್ಟೇ. ಈ ಲಾಗ್ ಏನಾದರೂ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಇನ್ನು ಮುಂದೆ ಕ್ರೇಜಿಯಾಗಿರುವಂಥ ಒಂದು ಲಾಗನ್ನು ನಾನು ನಿಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನ ಪಡ್ತೀನಿ. ನೋಡೋಣ ಏನಾಗುತ್ತೆ. ಸೊ ಇಲ್ಲಿಗೆ ಟಾಟಾ, ಬಾಯ್ ಬಾಯ್, ಸಿಗೋಣ.